ದೇವಸ್ಥಾನ ನೋಡಿದ್ವಲ್ಲ, ಅಲ್ಲಿ ಶ್ರೀರಂಗಪಟ್ಟಣ ಪಟ್ಟಣದಲ್ಲಿ ದೇವ್ ದೇವ್ರು ನೋಡಿದ್ವಲ್ಲ, ಶ್ರೀರಂಗನಾಥ ಸ್ವಾಮಿ ನೋಡಿ. ನಿನ್ನೆ ಕೇಸರಿ ಭಾತ್ ಆಗಿತ್ತಲ್ಲ, ಅದಕ್ಕೆ.
ಒಂದು ನಾಲ್ಕು ಬೀನ್ಸು ಕೈ ಕೊಡ್ರಿ, ಆಲೂಗಡ್ಡೆ ಬೀನ್ಸಾಗಿ ಸಾಂಬಾರು ಮಾಡ್ತೀನಿ. ಹಾಂ, ಮೇಲೆ ಮುಟ್ಟು ನೋಡ್ರಿ, ಅದು ಬಲ್ತೈತೆ, ಅದು ಅದು ಬಲ್ತೈತೆ.
Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತಿಗೆ ಮೈಸೂರು ಸೀರೀಸ್ ಮುಗಿಯುತ್ತೆ. ಇಲ್ಲಿಂದ ನಾವು ಈ ವ್ಲಾಗಲ್ಲಿ ಸೀದಾ ಮನೆಗೆ ಹೋಗ್ತೀವಿ. ನಿನ್ನೆ ವಿಡಿಯೋದಲ್ಲಿ ನೀವು ಪಯಣ ನೋಡಿದ್ರಿ, ಇಲ್ಲಿಗೆ ನಾನು ಮುಗಿಸಿದ್ದೆ. ಇಲ್ಲಿಂದ ಈಗ ನಮ್ಮ ಪಯಣ ಎಲ್ಲಿಗೆ ಶುರುವಾಗುತ್ತೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಶ್ರೀರಂಗಪಟ್ಟಣಕ್ಕೆ ನಾವು ಹೋಗ್ತಾ ಇದ್ದೀವಿ. ನಿಜ ಹೇಳ್ತೀವಿ, ನಂಗೆ ಶ್ರೀರಂಗಪಟ್ಟಣ ಇಲ್ಲೇ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ನಾವು ಹೋಗೋ ರೋಡಲ್ಲೇ ಇದೆ ಪಯಣನೂ, ನಾವು ಹೋಗೋ ರೋಡಲ್ಲೇ ಇದೆ, ಎಲ್ಲದೂ ನಾವು ಹೋಗೋ ರೋಡಲ್ಲೇ ಇದೆ. ಅದೇ ನಮ್ಮ ಮನೆಯವ್ರಿಗೆ ಅಂತ ಇದ್ದೆ, ನೋಡಿ ನಾವು ಇಲ್ಲೇ ಎಲ್ಲ ಓಡಾಡಿದ್ವಿ, ನಮಗೇನು ಗೊತ್ತಿಲ್ಲ ಅಂತೇಳಿ. ಹೈವೇಯಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೋ ಮೂರಾಗುತ್ತೋ ಅಷ್ಟೇ, ಅಲ್ಲೇ ನಿಮಗೆ ಶ್ರೀರಂಗಪಟ್ಟಣ ದೇವಸ್ಥಾನ ಸಿಗುತ್ತೆ. ಇಲ್ಲಿ ರೈಟಿಗೆ ಒಂದು ಫೋರ್ಟ್ ಇದೆ, ಫೋರ್ಟ್ ನೋಡೋಣ ಅಂತ ಅಂದ್ಕೊಂಡ್ವಿ, ಆಮೇಲೆ ಹೋಗಲಿಲ್ಲ ನಾವು. ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ವಿ, ಯಾಕಂದರೆ ರಶ್ ಇದ್ದರೆ ಕ್ಯೂ ಗ್ಯೂ ಏನಾದರೂ ಇರುತ್ತೇನೋ ಅಂತ. ನಮ್ಮನೆಯವ್ರು ಹೋದ್ಸಲ ಬಂದಾಗ ಬಂದಿದ್ರಂತೆ, ಏನೂ ಇರಲ್ಲ ಅಂದರು. ಆದ್ರೂ ಯಾಕಪ್ಪ ಚಾನ್ಸ್ ತೊಗೊಳೋದು ಬೇಡ ಅಂತ ನಾವು ಫಸ್ಟು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಿ ಆಯಿತು. ಇಲ್ಲಿ ತುಂಬ ಕುದುರೆಗಳಿತ್ತು. ನಮ್ಮನೆಯವರು ಕೇಳಿದ್ರು, ಕುದುರೆ ಸವಾರಿ ಏನಾದರೂ ಮಾಡ್ತೀಯಾ ಅಂತ. ನಾನು ಬೇಡ ಅಂದೆ. ಯಾಕೆ ಅಂದರೆ ನನಗೆ ಹುಷಾರಿಲ್ದಂಗೆ ಆಗಿಬಿಡ್ತು, ಥಂಡಿ ಆಗಿಬಿಟ್ಟಿತ್ತು ನನಗೆ. ನೀರೆಲ್ಲ ಬೇರೆ ಬೇರೆ ನೀರು ಕುಡಿದೆ ಅಲ್ವಾ, ಹಾಗಾಗಿ ಮತ್ತು ನಂಗೆ ಆ ಎ ಸಿಲಿ ಮಲಗಿರೋದಕ್ಕೆ ತಲೆನೋವು, ಥಂಡಿ, ಹಾಗೆ ಜ್ವರ ಕೂಡ ಶುರುವಾಯಿತು. ಊರಿಗೆ ಹತ್ತತ್ರ ಹೋದಂಗೂ ಹೋದಂಗೂ ನನಗೆ ಜ್ವರ ಜಾಸ್ತಿ ಆಗ್ತಾನೇ ಹೋಯಿತು. ಇವಾಗ ಸ್ವಲ್ಪ ಪರವಾಗಿರಲಿಲ್ಲ. ನನಗೆ ಕಾರಲ್ಲಿ ಕೂರೋದಕ್ಕಿಂತನೂ ಈ ಥರ ಬಿಸಿಲಲ್ಲಿ ಓಡಾಡೋಕ್ಕೆ ಇಷ್ಟ ಆಗ್ತಾಯಿತ್ತು. ಜ್ವರ ಬರೋ ಟೈಮಲ್ಲಿ ಹಾಗೆ ಆಗುತ್ತೆ ಗೊತ್ತಾ, ಒಂಥರ ಚಳಿ ಚಳಿ ಥರ ಆಗುತ್ತೆ. ಹಾಗಾಗಿ ಬಿಸಿಲಲ್ಲೇ ನಿಲ್ಲೋಣ ನಿಲ್ಲೋಣ ಅನ್ನಿಸ್ತಾಯಿತ್ತು. ದೇವಸ್ಥಾನ ಅಂತೂ ಏನಾದ್ರು ಚೆನ್ನಾಗಿದೆ ಗೊತ್ತಾ, ನನಗಂತೂ ಭಾಳ ಖುಷಿ ಅನ್ನಿಸ್ತು. ನಾವು ಇಲ್ಲಿಗೆ ಬರದೇ ಹೋಗಿದ್ರೆ ನಿಜವಾಗ್ಲೂ ಏನೋ ತಪ್ಪಾಗ್ತಿತ್ತೋ ಏನೋ ಅನ್ನಿಸ್ತು. ಹಾಗೆಯೇ ದರ್ಶನ ಕೂಡ ಬೇಗ ಬೇಗನೆ ಆಯಿತು. ಹಾಗೆಯೇ ನಾವು ಅಲ್ಲಿಂದ ಹೊರಟ್ವಿ. ಏನಾದರೂ ಕುಡಿಯೋಣ ಅಂತ ಅಂದರು ನಮ್ಮ ಮನೆಯವರು. ನನಗೂ ಸ್ವಲ್ಪ ಬಿಸಿ ಬಿಸಿ ಏನಾದರೂ ಕುಡಿಬೇಕು ಅನ್ನಿಸ್ತಾಯಿತ್ತು, ನಂಗೆ ಜ್ವರ ಬರ್ತಾಯಿತ್ತಲ್ವ, ಹಾಗಾಗಿ. ಆಮೇಲೆ ನಮ್ಮ ಮನೆಯವರು ಬೇಡ, ಹಾಂ ಸೋಡಾ ಕುಡಿಯೋಣ ಅಂತ ಅಂದರು. ಹಾಗಾಗಿ ಸೋಡಾ ಕುಡಿದ್ವಿ.
ನಾನು ಮತ್ತು ನಮ್ಮನೆಯವರು. ನಮ್ಮನೆಯವ್ರು ಯಾಕೆ ಹಂಗೆ ಅಂದರು ಅಂದರೆ, ಅವರು ಇಡ್ಲಿ ತಿಂದು ಎರಡು ಸಲ ಇಡ್ಲಿ ತಿಂದಿದ್ದಾರೆ, ಆಮೇಲೆ ಒಂದು ಎಂಥ ರೈಸ್ ಬಾತ್ ತಿಂದಿದ್ರು ಅದೊಂದು ಅರ್ಧ ಪ್ಲೇಟು. ಹಾಗಾಗಿ ನನಗೆ ಹೊಟ್ಟೆಗೆ ಹೆಚ್ಚಾಗ್ಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅವರು ಸೋಡಾ ಕುಡಿಯೋಣ ಅಂತ ಇಲ್ಲಿ ಬಂದ್ವಿ, ಸೋಡಾ ತೊಗೊಂಡ್ವಿ. ನಮ್ಮ ಕಡೆ ಅಷ್ಟು ಸೋಡಾ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ನಂಗೆ ಅಲ್ಲಿ ಕೆ ಆರ್ ಎಸ್ ಅಲ್ಲೂ ಅಷ್ಟು ಇಷ್ಟ ಆಗಿರಲಿಲ್ಲ, ಇಲ್ಲೂ ಅಷ್ಟೇ ಓಕೆ ಓಕೆ ಅನ್ನಿಸ್ತು. ಆದರೆ ಅವರು ನಾನು ಸೋಡಾ ಕುಡಿಯೋದು ನೋಡಿ, ಮೇಡಮ್ ಹಂಗೆ ಕುಡಿಬಾರ್ದು, ಗೊಟ ಗೊಟ ಕುಡಿಬೇಕು ಅಂತ ಅಂದರು. ನಾನು ಒಳ್ಳೆ ಕಾಫಿ ಟೀ ಕುಡಿತಾರಲ್ವ ಹಾಗೆ ಸಿಪ್ ಮೇಲೆ ಸಿಪ್ ಹಾಕೋ ಅಂತ ಕುಡಿತಾ ಇದ್ದೆ. ಮತ್ತು ಅದು ಕಣ್ಣು ಬಿಡೋಕ್ಕೆ ಬೇರೆ ಬರೋದಿಲ್ಲ, ಚಟ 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 ಅಂತ ಹಾರ್ತಿರುತ್ತೆ. ಕಣ್ಣು ಮುಚ್ಕೊಂಡು ಗೊಟ ಗೊಟ ಕುಡಿಬೇಕು. ನಂಗೆ ಅದು ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ನಂಗೆ ಹೆಂಗೆ ಬರುತ್ತೋ ಹಾಗೆ. ಇದು ಗೋಲಿ ಸೋಡಾ ಅಂತಾರೆ ಗೊತ್ತಾ, ಹಿಂದೆಲ್ಲ ಕೈ ಬೆರಳು ಹಾಕಿ ಪಟ್ ಅನ್ನಿಸ್ತಾ ಇದ್ರು. ಇವಾಗ ಅದೇನೋ ಒಂದು ಕ್ಯಾಪ್ ಥರ ಮಾಡ್ಕೊಂಡಿದ್ದಾರೆ. ನನಗೆ ಒಂದು ವೈಟ್ ಲೆಗ್ಗಿನ್ಸ್ ಬೇಕಿತ್ತು, ಹಾಗಾಗಿ ಅಲ್ಲೇ ನೋಡೋಣ ಅಂತ ಹೇಳಿ ಟ್ರೆಂಡ್ಸ್ ಇತ್ತು, ಅಲ್ಲಿಗೆ ಹೋದ್ವಿ. ಆದರೆ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು.
ದೇವಸ್ಥಾನ ನೋಡಿದ್ವಲ್ಲ, ಅಲ್ಲಿ ಶ್ರೀರಂಗಪಟ್ಟಣ ಪಟ್ಟಣದಲ್ಲಿ ದೇವ್ ದೇವ್ರು ನೋಡಿದ್ವಲ್ಲ, ಶ್ರೀರಂಗನಾಥ ಸ್ವಾಮಿ ನೋಡ್ತೀವಲ್ಲ, ದೇವ್ರನ್ನ ಮುಖ ನೋಡ್ತೀವಲ್ವ ಫಸ್ಟ್ ಹೋದ ತಕ್ಷಣ ವಾಪಸ್ ನಾವು ಬರೋ ಟೈಮಲ್ಲಿ ದೇವರ ಪಾದ ನೋಡಿ ಬರ್ಬೇಕಂತೆ. ಅಲ್ಲಿ ಒಬ್ರು ಹೇಳಿದ್ರು, ನಮಗೂ ನಿಜವಾಗ್ಲೂ ಗೊತ್ತಿರ್ಲಿಲ್ಲ, ನಾವು ಹಾಗೆ ಬರ್ತಿದ್ವಿ. ಪಾದ ಯಾಕೆ ನೋಡ್ಬೇಕಂದ್ರೆ ಲಕ್ಷ್ಮಿ ಅಲ್ಲಿ ಕೂತಿರ್ತಾಳಲ್ಲ, ಅದಕ್ಕೆ ಅದರ ಪಾದ ನೋಡಿ ವಾಪಸ್ ಬರ್ಬೇಕಂತೆ. ಯಾರಾದ್ರೂ ಹೋದ್ರೆ ಆ ತರ ಮಾಡಿ. ಅದೇ ಅಂದೆ ನಮ್ಮನೆಯವ್ರಿಗೆ, ನೀವು ನೋಡಿದ್ರಾ ಅಂದೆ ಹೋದ್ಸಲ ಹೋದಾಗ, ಇಲ್ಲ ನಂಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ರು ಅವರು. ಅಲ್ಲಿ ಒಬ್ರು ಹೇಳಿದ್ರು, ಹಂಗಾಗಿ ನಮಗೂ ಕೂಡ ಗೊತ್ತಾಯ್ತು. ಯಪ್ಪ ಹೆಂಗಿದೆ ಅಂದ್ರೆ ಒಂದು ನಾಲ್ಕು ಎಕರೆಗಿದೆಯೇನೋ ಒಂದು ಇದು ಏನದು ಹ್ಮ್ ಎಲ್ಲೂಡಿ ಎಲ್ಲ ಬೆತ್ತದ ಮಾರ್ತಾ ಇದ್ದಾರೆ. ನಾವು ಬರ್ಬೇಕಿದ್ರೆ ಈ ರೋಡಲ್ಲಿ ಬಂದಿಲ್ಲಲ್ಲ, ಹಾಗಾಗಿ ನಮ್ಗೆ ಇದು ಸಿಕ್ಕಿಲ್ಲ. ನಾನು ಅದೇ ಏನೋ ಮಿಸ್ ಮಾಡ್ಕೊಂತಾ ಇದ್ದೀನಿ ಮಿಸ್ ಮಾಡ್ಕೊಂತಾ ಇದ್ದೀನಿ ಅಂತ ಇದ್ದೆ. ಎಲ್ಲಿ ಒಂದು ಎಷ್ಟು ಕಂಬ ಕಂಬ ಇರ್ಬೋದ್ರಿ? ಒಂದು ಹಾ ಒಂದು ಹತ್ತತ್ರ ಒಂದು ಸಾವಿರ ಕಂಬ ಇದಾವೇನಪ್ಪ.
ಒಂದು ಆರುನೂರು ಏಳ್ನೂರು ಕಂಬ.
ಅದು ಒಂದೊಂದ್ ಸಣ್ಣಾಟದ ಕಂಬನ, ಎಂತ ದೊಡ್ಡ ದೊಡ್ಡ ಕಂಬ. ಆಮೇಲೆ ಅಲ್ಲಿ ವಿಡಿಯೋ ಏನು ಮಾಡೋ ಹಾಗೆ ಇರೋದಿಲ್ಲಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿದೆ. ಎಷ್ಟು ದೊಡ್ಡ ದೇವ್ರ ಮೂರ್ತಿ ಗೊತ್ತಾ? ಆ ಬುರಾಹ ಭೂವರ ಸಾರಿ ಭೂವರಾಹ ದೇವ್ರದ್ ಮೂರ್ತಿ ನೋಡಿದ್ವಿ ಗೊತ್ತಾ, ಅದೇ ತರನೇ ಆ ಇದು ಮಲಗಿರೋದು, ಅದು ಕುತ್ಕೊಂಡ್ ನಿಂತಿರೋದು, ಅದು ಅದು ಅಷ್ಟೇನೆ.
ಕೂತ್ಕೊಂಡಿರೋದು ಅದು, ಕೂತ್ ಕೂತಿರೋದು ಕೂತಿರೋದು ಕೂತಿರೋದು
ಅದು ಭೂವರಾಹ ನಿಂತಿರೋದು. ಹೌದಾ? ಇಲ್ಲ ರೀ. ಹಾ ಹೌದು, ಸಾರಿ ಸಾರಿ, ಕುತ್ಕೊಂಡಿರೋದು. ಆ ಲಕ್ಷ್ಮಿ ಲಕ್ಷ್ಮಿನ ತೊಡೆ ಮೇಲೆ ಕುತ್ಕೊಂಡಿರೋದು ಅನ್ಸುತ್ತಲ್ಲ, ಆ ಅದು ಅದು ಕುತ್ಕೊಂಡಿರೋದು.
ದೂರ ಕೂತ್ಕೊಂಡಿರೋದು.
ಸಾರಿ, ನಂಗೆ ಮರ್ತೋಗ್ಬಿಟ್ಟಿದೆ ನೋಡಿ, ಒಂದೇ ದಿನಕ್ಕೆ ಮರ್ತ್ಬಿಟ್ಟಿದ್ದೀನಿ ಎಲ್ಲ. ತುಂಬಾ ಚೆನ್ನಾಗಿದೆ, ಹೋಗಿ ರಂಗನಾಥ ಸ್ವಾಮಿ ದೇವಸ್ಥಾನನ. ನಮ್ಮನೆಯವ್ರಿಗೆ ಅದೇ ಅಂದೆ, ನಮ್ಗೆ ರೋಡಿಂದ ಒಂದೂವರೆ ಕಿಲೋಮೀಟರ್ ಅಷ್ಟೇನೆ. ಮತ್ತೆ ಕೋಟೆ ಕೂಡ ಇತ್ತು, ಹೋಗೋಣ ಅಂದ್ರೆ ನಂಗೆ ಯಾಕೋ ಈ ಬಿಸಿಲಲ್ಲಿ ಓಡಾಡ್ಬೇಕು ಅಂತ ಅನಿಸ್ತಾ ಇಲ್ಲ, ತಲೆ ನೋವು ಬಂದಂಗಾಗುತ್ತೆ, ಅದಕ್ಕೆ ಬೇಡ ಅಂತ ಅಂದೆ. ಇನ್ನು ಹೆಂಗಿದ್ರು ನಾವು ಇನ್ನು ಯಾವಾಗಾದ್ರೂ ಮತ್ತೆ ಬಂದಾಗ ನೋಡ್ಬೋದು, ಅಲ್ಲೇ ಇದೆ ರೋಡಿನ್ಗೆ ಕಾಣುತ್ತೆ, ಅಲ್ಲೇ ಆರಾಮಾಗಿ ಹೋಗ್ಬೋದು ಅಂತ ಹೋಗ್ಲಿಲ್ಲ. ಚಿಬ್ಲದ ಇಡ್ಲಿ ಅಂತ ಸಿಗುತ್ತೆ ಗೊತ್ತಾ, ಅದ್ರದ್ದು ಕೂಡ ಮಾಡಿ ಮಾರ್ತಾ ಇದ್ದಾರೆ ಇಲ್ಲಿ. ಚಿನ್ನಿ ನೀನೆ ಕೇಳಿದ್ಲು, ಚಿಬ್ಲದ ಇಡ್ಲಿ ತಿಂತೀರಾ ಅಂತ ಹೇಳಿ. ಅವಳೇನೋ ಬೇರೆ ಅಂದ್ಲು, ಏನೋ ಅಂದ್ಲು ಅವಳು. ನಾನು ಆಮೇಲೆ ಅಂದೆ ಚಿಬ್ಲದ ಇಡ್ಲಿ ಅಂತಾರೆ ಕಣೆ ಅದಕ್ಕೆ ಅಂತ ಅಂದೆ. ಈಗ ಊರ್ ಕಡೆ ಪಯಣ ಇನ್ನೂರ ಇಪ್ಪತ್ತ ನಾಲ್ಕು ಕಿಲೋಮೀಟರ್ ಇದೆ, ಐದು ಗಂಟೆ ಹದಿನೇಳು ನಿಮಿಷ ತೋರಿಸ್ತಾ ಇದೆ. ಹಾಗೆ ನಾವು ಒಂದ್ ಸ್ವಲ್ಪ ಊಟಕ್ಕೂ ನಿಲ್ಲಿಸ್ತೀವಿ. ಹಾಗೆ ಮತ್ತೆ ನನಗೆ ಟ್ರೆಂಡ್ಸಿಗೆ ಹೋಗಿದ್ದೆ, ಯಾಕಂದ್ರೆ ಅಲ್ಲಿ ನನಗೆ ಒಂದು ವೈಟ್ ಕಲರ್ದು ಪ್ಯಾಂಟ್ ಬೇಕಿತ್ತು. ನನ್ನ ಹತ್ರ ಮೊನ್ನೆನೇ ಗೊತ್ತಾಗಿತ್ತು ನನ್ನ ಹತ್ರ ವೈಟ್ ಕಲರ್ ಪ್ಯಾಂಟ್ ಒಂದೇ ಇದೆ ಅಂತ. ಎಲ್ಲ ದಿನ ಮನೆ ಹಾಕಿ ಹಾಳು ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಅಲ್ಲಿ ಹೋದೆ, ಅಲ್ಲಿ ವೈಟ್ ಕಲರ್ದು ಸೈಜ್ ಸಿಗಲಿಲ್ಲ. ಹಾಗಾಗಿ ಅಲ್ಲಿ ಬಿಟ್ಟು ಬಂದೆ. ಇನ್ನೆಲ್ಲಾದರೂ ಯಾಕಂದರೆ ಟ್ರೆಂಡ್ಸ್ಗೆ ಹೋಗೋದು ತುಂಬ ಚೆನ್ನಾಗಿದೆ. ಶ್ರೀರಂಗಪಟ್ಟಣದಲ್ಲಿರೋ ಟ್ರೆಂಡ್ಸಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಗೊತ್ತಾ. ಆದರೆ ನಾನು ಏನೋ ತೊಗೊಳ್ಳೋ ಇದರಲ್ಲಿ ಇರಲಿಲ್ಲ, ಮೂಡಲ್ಲಿ ಇರಲಿಲ್ಲ. ಹಾಗಾಗಿ ಏನೂ ಪರ್ಚೇಸ್ ಮಾಡಲಿಲ್ಲ. ಯಾಕಂದರೆ ನಿನ್ನೆನೇ ಎಲ್ಲ ಶಾಪಿಂಗ್ ಆಗಿತ್ತು. ಹಾಗಾಗಿ ಈಗ ಊರ ಕಡೆ ಪಯಣ. ಇದೇ ಬೇಜಾರು ಅನ್ಸುತ್ತೆ. ಆರಾಮಾಗಿ ಇಲ್ಲೇ ತಿರ್ಕಂತ ಆರಾಮಾಗಿರ್ಬೋದಾಗಿತ್ತು. ಏನು ಮಾಡೋದು, ಹೋಗ್ಲೇಬೇಕಲ್ಲ ಊರಿಗೆ. ಹಾಗಾಗಿ ಚಿನ್ನಿಗೂ ಹನ್ನೊಂದು ಗಂಟೆ ಕ್ಲಾಸ್ ಅಂತೆ. ನಾವು ಪಯಣದಲ್ಲಿದ್ದಾಗ ಫೋನ್ ಮಾಡಿದ್ವಿ, ಮತ್ತೆ ಅವಳಿಗೆ ಇನ್ನು ಸಿಗೋದಿಲ್ಲ ಮಾಡೋದಕ್ಕೆ. ಇನ್ನು ಎಷ್ಟೊತ್ತಿಗೆ ಕ್ಲಾಸ್ ಮುಗೀತೋ ಏನೋ ಗೊತ್ತಿಲ್ಲ. ನಮ್ಮ ಶ್ರೇಯು ಇಲ್ಲಿ ಏನೋ ಬ್ರೆಡ್ಡು ಜಾಮು ಎಂತೆಂಥದೋ ತಿಂದಿತ್ತು ಪಾಪ. ಅದಕ್ಕೆ ನಿನ್ನೆ ಫೋನ್ ಇತ್ತು, ನಿನ್ನೆ ಗುರುವಾರ ಫೋನ್ ಇತ್ತಲ್ಲ, ಅದಕ್ಕೆ ನಾವೆಲ್ಲ ಒಟ್ಟಿಗೆ ಇದೀವಲ್ಲ, ಹೊಟ್ಟೆಲಿ ಚುರು ಚುರು ಅಂದಿದೆ ಅನ್ಸುತ್ತೆ ಪಾಪ. ಡ್ಯಾಡಿ ಬೇಗ ಬರ್ತೀರ, ಅವನಿಗೀಗ ಎಕ್ಸಾಮ್ ಮುಗಿದ ತಕ್ಷಣ, ಎರಡು ಎಕ್ಸಾಮ್ ಮುಗ್ದಿದೆ, ಎಕ್ಸಾಮ್ ಮುಗಿದ ತಕ್ಷಣ ಕಳಿಸ್ತಾರಲ್ವಾ, ಬೇಗ ಬರ್ತೀರಲ್ಲ ಡ್ಯಾಡಿ, ಬರ್ತೀರಲ್ಲ ಡ್ಯಾಡಿ ಅಂತ ಕೇಳ್ತು ಪಾಪ.
ಕಳಿಸ್ತಾರೆ.
ಆಮೇಲೆ ಮತ್ತೇನೋ ಹೇಳ್ದ, ಏನೋ ಹೇಳ್ದ ಮರ್ತೋಯ್ತು ನಂಗೀಗ. ನಾನು ಈ ವಿಡಿಯೋ ಬರೋಷ್ಟೊತ್ತಿಗೆ ಅವ್ನ ಮನೆಗೆ ಆಲ್ರೆಡಿ ಬಂದಿರ್ತಾನೇನೋ ಗೊತ್ತಿಲ್ಲ. ಯಾಕಂದ್ರೆ ನಂದು ಹಬ್ಬಕ್ಕೆ ಹೋದಾಗ ಹಳೆ ವಿಡಿಯೋಗಳು ಒಂದಷ್ಟಿದೆ, ಅದೆಲ್ಲ ಪೋಸ್ಟ್ ಮಾಡಿ ಆಮೇಲೆ ಹಾಕ್ತೀನಿ. ಇಲ್ಲಾಂದ್ರೆ ನಂಗೆ ಒಂಥರ ಹಳೆ ವಿಡಿಯೋಗಳು ಇಟ್ಕೊಬಿಟ್ರೆ ಏನು ಗೊತ್ತಾ, ನಂಗೆ ಎಡಿಟ್ ಮಾಡೋಕ್ಕೆ ಒಂಥರ ಸ ಗೊತ್ತಾಗೋದೇ ಇಲ್ಲ, ಏನೇನೋ ಒಂಥರ ವಿಚಿತ್ರ ಆಗಿದೆ. ನನ್ನ ಹತ್ರ ಎಷ್ಟು ವಿಡಿಯೋಗಳಿದಾವೆ ಗೊತ್ತಾ, ವಿಡಿಯೋ ದಿನಕ್ಕೆ ಎರಡು ವಿಡಿಯೋ ಪೋಸ್ಟ್ ಮಾಡೋಷ್ಟು ನನ್ನ ಹತ್ರ ಕಂಟೆಂಟ್ ಇದೆ. ಆದರೆ ಪೋಸ್ಟ್ ಮಾಡೋಕ್ಕೆ ಎಡಿಟ್ ಮಾಡೋಕೆ ಆಗದೆ ಇರಂಗೆ ಆಗ್ಬಿಟ್ಟಿದೆ. ಈಗ ಮನೆಗೆ ಹೋಗಕ್ಕೆ ಬೇಜಾರಂತ ಅನ್ಸುತ್ತೆ. ಏನು ಮಾಡೋದು, ಹೋಗ್ಲೇಬೇಕಲ್ವಾ. ಪಯಣ ನಮ್ಮ ಮನೆಗೆ ಇಷ್ಟ ಆಯಿತು, ನಂಗೆ ಗೊತ್ತಿತ್ತು ಅವ್ರಿಗೆ ಅದು ಇಷ್ಟ ಆಗುತ್ತೆ ಅಂತ ಹೇಳಿ. ಅವ್ರಿಗೆ ಸ್ವಲ್ಪ ನಮ್ಮ ನಂದು ಟೇಸ್ಟು ಅವ್ರದ್ದು ಒಂದೇ ಥರ, ಎಲ್ಲ ಒಂದೇ ಥರ ಎಲ್ಲ ರೀ ಇದು. ಇವು ಏನದು ಪೆಟ್ರೋಲ್ ಹಾಕ್ಸ್ಬೇಕು, ಅಲ್ಲಿ ಹಾಕ್ಸಕ್ ಹೋದ್ವಾ, ಅಲ್ಲಿ ಏನದು ಹಿಂದೋಗಿ ಮುಂದೋಗಿ ಅಂದ್ರೆ ಅವ್ರಿಗೆ ಸಿಟ್ಟು ಬಂತು. ಅದಕ್ಕೇನೆ ಸೀದಾ ವಾಪಸ್ ಬಂದ್ವಿ ಇಲ್ಲಿಗೆನೆ. ಈಗ ಹಾಕ್ಸ್ಕೊಂಡು ಊರ್ ಕಡೆ ಪಯಣ.
ಸಕ್ಕರೆ ಫ್ಯಾಕ್ಟ್ರಿ ಇತ್ತು ಇಲ್ಲಿ, ಎಷ್ಟು ಲಾರಿಗಳು ನಿಂತಿತ್ತು ಗೊತ್ತಾ. ಆಮೇಲೆ ಕೆಲವೊಬ್ಬರೆಲ್ಲ ಎತ್ತಿನ ಗಾಡೀಲಿ ಕೂಡ ತೊಗೊಂಡು ಬರ್ತಾಯಿದ್ರು. ನಂಗೆ ಅದೇ ಪಾಪ ಅನ್ನಿಸ್ತಾ ಇತ್ತು, ಎತ್ತು ಹೆಂಗೆ ಹೊರಬೇಕಲ್ವ. ಲಾರಿಗಳ ಅಂದರೆ ಈಗ ಸಣ್ಣ ಬೆಳೆಗಾರರು ಇರ್ತಾರಲ್ವ, ಪಾಪ ಅವ್ರು ಏನು ಮಾಡ್ತಾರೆ, ಈಗ ಬಾಡಿಗೆ ಕೊಡೋಕ್ಕೂ ಆಗಲ್ಲ. ಹಾಗಾಗಿ ಅವರವರ ಗಾಡಿಗಳಲ್ಲೇ ನೋಡಿ ಈ ಥರ ಹೊಡ್ಕೊಂಡು ಹೊಡ್ಕೊಂಡು ಬರ್ತಾಯಿದ್ರು. ಕೆಲವೊಂದಂತೂ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಹಿಂದೆಲ್ಲ ಸಿಗ್ತಾಯಿತ್ತು. ಪಾಪ ಅಲ್ಲಿಂದ ಹೆಂಗೆ ಬರ್ತಾವೋ ಗೊತ್ತಿಲ್ಲ ನನಗೆ. ಅಲ್ಲೊಬ್ಬರು ಸೈಕಲನ್ನು ಒಯ್ತಾಯಿದ್ರು. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು, ಚಿನ್ನಿ ಸಣ್ಣವಳಿರ್ಬೇಕಿದ್ರೆ ನಮ್ಮನೆಯವರು ಒಂದು ಸೆಕೆಂಡ್ ಹ್ಯಾಂಡ್ ಸೈಕಲ್ ನೋಡ್ಕೊಂಡು ಬಂದಿದ್ದರು. ಅದನ್ನ ನೋಡಿ ನಾನು ಕರ್ಕೊಂಡೋಗಿದ್ರು ನನ್ನ ತರೋದಕ್ಕೆ ಅಂತ ಹೇಳಿ, ನಾನು ಖಂಡಿತ ಬೇಡ ಅಂದಿದ್ದೆ. ಆಮೇಲೆ ಹೊಸ ಸೈಕಲ್ಲೇ ಕೊಡಿಸಿದ್ವಿ ಮಗಳಿಗೆ. ಈಗ ಊಟಕ್ಕೆ ಬಂದ್ವಿ, ಟೈಮು ಒಂದೂವರೆ ಎರಡು ಗಂಟೆ ಆಗಿತ್ತು. ಇದು ನಾವು ಹೋಗೋ ರೋಡಲ್ಲಿಲ್ಲ, ಬೇರೆ ರೋಡಿಗೆ ಬಂದು ಊಟಕ್ಕೆ ಬಂದ್ವಿ. ನಾವು ಹೋದ ಸಲನೂ ಅಷ್ಟೇ ಚಿನ್ನಿನ ಹಾಸ್ಟೆಲಿಗೆ ಬಿಟ್ಟು ಬರಬೇಕಿದ್ರೆ ಇಲ್ಲಿ ಊಟಕ್ಕೆ ಬಂದಿದ್ವಿ. ನಮಗೆ ಅದು ನೆನಪಿತ್ತು, ಊಟ ಸೂಪರಾಗಿತ್ತು. ಹಾಗಾಗಿ ಇಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಮತ್ತು ಜನ ಕೂಡ ಇರಲಿಲ್ಲ. ನಾವಿಬ್ಬರು ಪೂರಿ ಊಟನ ತೊಗೊಂಡ್ವಿ. ನಮ್ಮ ಮನೆಯವ್ರಿಗೆ ಊಟನೇ ಬೇಡ ಅಂತ ಇದ್ರು, ಯಾಕಂದ್ರೆ ಅವರಿಗೆ ಬೆಳಗ್ಗೆ ತಿಂದಿದ್ದೇ ಹೆಚ್ಚಾಗಿ ಹೋಗಿತ್ತು. ಶಾಸ್ತ್ರಕ್ಕೆ ಮಾಡ್ತಾ ಇದ್ದೀವಿ. ಟೈಮ್ ಎರಡು ಕಾಲಾಗಿದೆ. ನಾನು ಒಂದೂವರೆನೇನೋ ಅಂದ್ಕೊಂಡಿದ್ದೆ, ಎರಡು ಕಾಲಾಗಿದೆ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ನನಗೆ ಇಲ್ಲಿ ಉಪ್ಪಿನಕಾಯಿ ತುಂಬ ಇಷ್ಟ ಆಯಿತು. ಹೇರಳೆಕಾಯಿ ಅಂತಾರೆ ಗೊತ್ತಾ, ನಾವು ದೊಡ್ಲಿಕಾಯಿ ಅಂತೀವಿ, ಅದ್ರ ಉಪ್ಪಿನಕಾಯಿ ನನಗೆ ಸೆಕೆಂಡ್ ಎರಡನೇ ಸಲನೂ ತರಿಸಿ ಹಾಕ್ಕೊಂಡು ಊಟ ಮಾಡಿದೆ. ಸಾಂಬಾರು ನನಗೆ ಅಷ್ಟು ಇಷ್ಟ ಆಗಿಲ್ಲ, ಪಪ್ಪು ಇಷ್ಟ ಆಯಿತು. ಬಾಕಿ ಎಲ್ಲದೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಪಾಯಸ ಮಾತ್ರ ಸೂಪರಾಗಿತ್ತು. ನಾನು ನಮ್ಮ ಮನೆಯವ್ರದ್ದು ನಂದು ಎರಡು ಪಾಯಸನೂ ನಾನೇ ಕುಡಿದೆ.
ನಮ್ಮನೆಯವರೆಲ್ಲ ಹೋದ್ರು. ನಾನು ಪಾನ್ ಬೇಕು ಅನ್ನ ಹುಡ್ಕೊ ಬರಕ್ಕೆ ಹೋದ್ರು. ಹೊಟ್ಟೆ ತುಂಬ ಅಂದ್ರೆ ತುಂಬ ಆಗ್ಬಿಡ್ತು. ಯಾಕಂದ್ರೆ ಇಲ್ಲಿ ಅನ್ನ ಜಾಸ್ತಿ ಕೊಡ್ತಾರೆ. ನಿನ್ನೆ ಮೈಸೂರಲ್ಲೂ ಅಷ್ಟೇ ತುಂಬ ಇತ್ತು ಅನ್ನ. ನಮ್ಗೆ ಅಷ್ಟು ಪೂರಿ ಎಲ್ಲ ತಿಂದು ಅನ್ನ ಊಟ ಮಾಡೋಕ್ಕಾಗಲ್ಲ. ಆದ್ರೆ ವೇಸ್ಟ್ ಮಾಡಬಾರ್ದು ಅಂತ ನಾನು ನಮ್ಮನೆಯವರು ಲಾಸ್ಟಿಗೆ ಒತ್ತಾಯ ಮಾಡಿ ಇದನ್ನ ರೈಸ್ ಊಟ ಮಾಡಿದ್ವಿ. ಅವರು ಅಂದ್ರು ನೀ ಬೈತೀಯ ಅಂತ ನಾ ಬಿಟ್ಟು ನಾನು ಊಟ ಮಾಡಿದೆ ಅಂತ. ನನಗೆ ಎಷ್ಟೇ ಕಷ್ಟ ಆದರೂ ಬರೀ ಅನ್ನ ತಟ್ಟೆಲಿ ಏನು ಬಿಡಬಾರ್ದು, ಅದೊಂದು ನನ್ನ ಇದು. ಸ್ವಲ್ಪ ಕಮ್ಮಿ ತಿಂದ್ರೂ ಪರವಾಗಿಲ್ಲ, ಬಿಡಬಾರ್ದು ಅನ್ನೋದು ನನ್ನ ಒಂದು ಏನದು ರೂಲ್ ಅದು. ನಮ್ಮ ಮನೇಲಾದರೂ ಅಷ್ಟೇ, ನಮ್ಮ ಮನೆಯವ್ರಿಗೆ ಏನು ಬಿಡಕ್ಕೆ ಬಿಡಲ್ಲ. ಹೊರಟ್ವಿ ಈಗ. ಪಾಪ ಶ್ರೇಯನ್ ತುಂಬ ಮಿಸ್ ಮಾಡ್ಕೊಂಡ್ವಿ. ಹೋದ ಸಲನೂ ಶ್ರೇಯು ಇಲ್ಲೇ ಊಟ ಮಾಡಿ ಎಲ್ಲ ಮಾಡಿದ್ದ, ಸಿಗ್ಲಿಲ್ಲ. ಇಲ್ಲಿ ಏನೂ ಇಲ್ಲ, ನಾವು ಹೋಗೋ ರೋಡಲ್ಲ ಇದು. ನಮಗೆ ಮತ್ತೆ ಯೂ ಟರ್ನ್ ತಗೊಂಡು ಕೆಳಗಿಳಿಬೇಕು. ಒಂದು ಕಿಲೋಮೀಟರ್ ಅಷ್ಟು ದೂರ ಮುಂದೆ ಬಂದ್ವಿ. ಆದ್ರೆ ಊಟ ಮಾತ್ರ ಸಖತ್ತಾಗಿರುತ್ತೆ. ಯಾವ ರೋಡ್ ಇದು? ಹಾಸನ ಹೋಗೋ ರೋಡಾ ರೀ? ಮೊಬೈಲ್ ತೆಗೆದು ಇಲ್ಲಿಟ್ರಿ. ಹಾಸನ ಹೋಗೋ ರೋಡ್ ಅಂತ ಇದು. ನಾವು ಸ್ಟ್ರೈಟ್ ಹೋಗ್ಬೇಕು. ಆದ್ರೆ ನಾವು ಬಂದ್ ಇಲ್ಲಿಗೆ ಬಂದು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋದ್ಸಲ ನಮಗೊಬ್ರು ಹೇಳಿದ್ರು. ಹಂಗಾಗಿ ನಾವು ಅರಸೀಕೆರೆ ಹೋಗೋದ ಈಗ. ಅರಸೀಕೆರೆ ಐವತ್ತು, ಇಲ್ಲಿಂದ ನಲವತ್ತೈದು ಐವತ್ತೈದು ಕಿಲೋಮೀಟರ್ ಇದೆ. ಅಲ್ಲಿ ಹೋಗೋದಕ್ಕೆ ಲೇಟ್ ಆಗುತ್ತಂತೆ. ಈಗಲೇ ಟೈಮ್ ಬಂದು ಎರಡೂವರೆ ಆಯ್ತು. ಅದ್ರ ಪಕ್ಕನೇ ಇನ್ನೊಂದಿದೆ, ಅನಗ ಅಂತ ಇದೆ. ನಾವು ಇಲ್ಲಿ ಫಸ್ಟ್ ಊಟ ಮಾಡಿದ್ವಿ, ಇಲ್ಲೇ ಚೆನ್ನಾಗಿತ್ತು. ಹೋದ್ಸಲನೂ ನಾವು ಇಲ್ಲೇ ಊಟ ಮಾಡಿದ್ವಿ, ಹಾಗಾಗಿ ನಂಗೆ ಚೆನ್ನಾಗಿತ್ತು. ಹಾ, ಉಪ್ಪಿನಕಾಯಿ ತುಂಬಾ ಚೆನ್ನಾಗಿತ್ತು ಗೊತ್ತಾ. ಹೇರಳೆಕಾಯಿ ಅಂತಾರೆ, ನಾವು ಕಂಚಿ ಹಣ್ಣು ದೊಡ್ಲಿಕಾಯಿ ಅಂತೀವಿ. ಇದು ಚೆನ್ನಾಗಿದೆ ರೀ, ನೋಡ್ರಿ ಇಲ್ಲಿ ಇದೆ ಊಟ ಇಲ್ಲೇ ಚೆನ್ನಾಗಿದೆಯಪ್ಪ. ಇನ್ನೊಂದ್ಸಲ ಯಾವ ಥರ ಟ್ರೈ ಮಾಡೋಣ ಅಲ್ಲಿ ಅಲ್ಲ ಬಂದ್ರೆ. ನಾವು ಇನ್ನೇನು ಎಷ್ಟು ಸಲ ಬರ್ತೀವಿ. ಅರಸೀಕೆರೆ ನಲ್ವತ್ತು ನಲ್ವತ್ಮೂರು ಕಿಲೋಮೀಟ್ರು, ಚನ್ನರಾಯಪಟ್ಟಣ ಏಳು ಕಿಲೋಮೀಟ್ರು ಇಲ್ಲಿ ಹಾಕಿದ್ದಾರೆ. ಇದು ಹಾಸನ ಹೋಗೋ ರೋಡ್ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಇಲ್ಲಿ ಊಟ ಮಾಡಿಲ್ಲ ಅಂದ್ರೆ ಮಾಡಿ, ತುಂಬಾ ಚೆನ್ನಾಗಿದೆ. ನಾರ್ತ್ ಇಂಡಿಯನು ಚೆನ್ನಾಗಿತ್ತು. ಅದೇ ಅಂತ ಇದ್ದೆ ನಾನು ನಮ್ಮ ಮನೆಯವ್ರಿಗೆ, ಬರೀ ಅನ್ನ ಸಾರುನೇ ಊಟ ಮಾಡೋದಾಗಿದೆ ಅಂತ ಹೇಳಿ. ಮಕ್ಕಳೆಲ್ಲ ಇದ್ರೆ ಅದು ಇದು ಆರ್ಡರ್ ಮಾಡ್ತೀವಿ, ಇಲ್ಲ ಅಂದ್ರೆ ನಾನು ಇವರು ಇದ್ರೆ ಬರೀ ಅನ್ನ ಸಾರು ಊಟ ಮಾಡ್ತೀವಿ. ನಮಗೆ ಅದೇ ಹೆಚ್ಚಾದಂಗೆ ಆಗ್ಬಿಡುತ್ತೆ. ಈಗ ಮನೆ ಕಡೆ ಪಯಣ ಶುರು ಆಯ್ತು. ಮನೆ ಅಂದ್ರೆ ಯಾಕೋ ಹೋಗಕ್ ಬೇಡ ಅನ್ನೋ ತರ ಅನ್ಸುತ್ತೆ. ಎಲ್ಲಾರು ಒಂದ್ ಕಡೆ ಪಾನ್ ಕೊಡ್ಸ್ರಿ ರೀ.
ಪಾನ್ ಹಾಕೊಬೇಕು. ನಾನು ಗೂಗಲಲ್ಲಿ ಹಾಕಿದ್ದೆ ಅಲ್ಲ, ಅದು ಹೇಳ್ತಾ ಇದೆ. ನಾವು ಆಗ್ಲೇ ಇಂದ ಹೇಳ್ತಾ ಇದ್ದೆ ಯೂ ಟರ್ನ್ ತಗೊಳ್ಳಿ ತಗೊಳ್ಳಿ ಅಂತ. ಕೆಳಗೆ ಹೋಗೋದಾ ಮೇಲೆ ಹೋಗೋದಾ? ಕೆಳಗೆ ಹೋಗ್ಬೇಕು ನೀವು, ಯಾಕಂದ್ರೆ ನಾವು ಹಿಂಗೆ ಹೋಗೋದಲ್ಲ. ಮೇಲೆ ಎಲ್ಲಿ ಹೋಗೋದಪ್ಪ ಅದು ರೋಡು? ಬೆಂಗಳೂರು ಅನ್ಸುತ್ತೆ. ಹ್ಮ್ ಬೆಂಗಳೂರು ಹೈವೇ ಇದು, ಹೈವೇ ಪಕ್ಕನೇ ಇದೆ ಅಷ್ಟೇ. ಆದ್ರೆ ಜನ ಇರ್ಲಿಲ್ಲಲ್ಲ ಇವತ್ತು, ಅವತ್ತು ತುಂಬಾ ಜನ ಇದ್ರು. ಎಲ್ಲರೂ ಒಂದು ಪಾನ್ ಹಾಕ್ಬೇಕು, ಹೊಟ್ಟೆ ಉಬ್ಬರ್ಸೋದಂಗೆ ಆಯ್ತು. ಅದಕ್ಕೆ ಅಂತ ಇದ್ರು ನಮ್ಮ ಮನೆಯವರು ರಾತ್ರಿ ಏನು ಊಟ ಬೇಡ ಅಂತ. ನನಗೂ ಹಾಗೆ ಅಂದೆ, ಗೊತ್ತಿಲ್ಲ ಇನ್ನು ಶಿವಮೊಗ್ಗ ಹೋಗೋ ಅಷ್ಟೊತ್ತಿಗೆ ಏನೇನಾಗುತ್ತೆ ಅಂತ. ಹಶು ಆದ್ರೆ ಅಲ್ಲೇನಾದ್ರೂ ದೋಸೆ ಗೀಸೆ ಏನಾದರೂ ತಿನ್ನೋದು, ಇಲ್ಲ ಟೀ ಕುಡಿತಾ ಏನಾದರೂ ಚೂರು ತಿನ್ನೋದು. ಚಕ್ಲಿ ಇದೆ, ನಾನು ಆಗಲೇ ಚಕ್ಲಿ ತಿಂದೆ, ಅದಕ್ಕೆ ನನಗೆ ಹೊಟ್ಟೆ ಒಂಥರ ತುಂಬ್ದಂಗಾಗಿದೆ. ಇವ್ರು ಅಂದ್ರು ತಿನ್ಬೇಡ ಊಟ ಮಾಡಬೇಕು ಅಂತ ಹೇಳಿ. ಈಗ ಅರಸೀಕೆರೆ ರೋಡ್ಗೆ ಜಾಯಿನ್ ಆಗ್ತಾ ಇದ್ದೀವಿ. ಇನ್ನೆಲ್ಲಿ ಸಿಗ್ತೀನಿ ನೋಡೋಣ ನಿಮಗೆ. ಪಾನ್ ತಿನ್ಬೇಕು ಫಸ್ಟ್ ಒಂದು ತಿಂದೆ ಎರಡು ಮೂರು ದಿನ ಆಯ್ತು, ಬಾಯೆಲ್ಲ ಒಂಥರ ಆದಂಗಾಗಿದೆ. ನಮ್ಮ ಕಡೆ ಎಲ್ಲಿ ಬೇಕಲ್ಲ ಊಟ ಸಿಗಲ್ಲ, ಪಾನ್ ಸಿಗುತ್ತಲ್ಲ ರೀ. ಎರಡು ಮೂರು ದಿನ ಆಯ್ತು ನಾನು ಪಾನ್ ತಿಂದೇನೆ, ಊಟ ಮಾಡಿದವಳು. ಅದು ಹೊರಗಡೆ ಊಟ ಮಾಡಿದಾಗ ಪಾನ್ ತಿಂದಿದ್ರೆ ಸಮಾಧಾನ ಅನ್ಸೋದಿಲ್ಲ. ಎಲ್ಲ ಕಡೆ ಟೀ ಸ್ಟಾಲು ಅದು ಇದು ಇದೆ, ಪಾನ್ ಅಂಗಡಿ ಒಂದೂ ಇಲ್ಲ.
ತುಂಬ ಕಡೆ ಪಾನ್ ಹುಡ್ಕಿದ್ವಿ, ಎಲ್ಲೂ ಸಿಗಲಿಲ್ಲ. ಆಮೇಲೆ ಯಾವುದೋ ಒಂದು ಊರಲ್ಲಿ ಸಿಕ್ತು ಪಾನು, ತುಂಬ ಚೆನ್ನಾಗಿತ್ತು. ನನಗೆ ಅದೇ ಅನ್ನಿಸ್ತು. ಆಮೇಲೆ ಇನ್ನೊಂದು ಪಾನು ಎರಡು ತ ಹಾಕ್ಕೋಬೇಕಾಗಿತ್ತು ಅನ್ನಿಸ್ತು ನನಗೆ. ಸಂಜೆ ಆದಂಗೂ ಆದಂಗೂ ಜ್ವರ ಜಾಸ್ತಿ ಆಗ್ತಾ ಬಂತು. ನಾವು ಹೋದ ಸಲನೂ ಚಿನ್ನಿ ಬಿಡ ಬಿಟ್ಟು ವಾಪಸ್ ಹೋಗೋ ಟೈಮಲ್ಲಿ ಇದೇ ಥರ ಮಳೆ ಬಂದಿತ್ತು. ಇವತ್ತು ಅಷ್ಟೇ ಮಳೆ ಬಂತು. ನಮ್ಮ ಮಲೆನಾಡೋರಿಗೆ ಏನಂದರೆ ಮಳೆ ನೋಡ್ದಿದ್ರೆ ಸಮಾಧಾನನೇ ಆಗೋದಿಲ್ಲ. ನನಗೆ ಮೈಸೂರಲ್ಲಿ ನಾವು ಇಲ್ಲಿಂದ ಹೊರಡಬೇಕಿದ್ರೆ ಮೈಸೂರಿಗೆ ಮಳೆ ಅಂದರೆ ಮಳೆ ಇರ್ತು. ಆದರೆ ಮೈಸೂರಲ್ಲಿ ಒಂದು ಹನಿ ಮಳೆ ನೋಡಲಿಲ್ಲ. ನಂಗೆ ಅಯ್ಯೋ ದೇವರೇ ಮಳೆನೇ ನೋಡಲಿಲ್ಲಲ್ಲಪ್ಪ ಅನ್ನಿಸ್ತು. ಆಮೇಲೆ ಅಂತೂ ಬರಬೇಕಿದ್ರೆ ಮಳೆ ನೋಡಿ ಭಾಳ ಖುಷಿ ಆಯ್ತು. ಅದೇ ಅಂದೆ ನಮ್ಮ ಮನೆಯವರಿಗೆ, ನೋಡಿ ನಾವು ಮಲೆನಾಡೋರು ಎಲ್ಲಿ ಹೋದ್ರೂ ಮಳೆ ಒಯ್ತೀವಿ ಅಂತ. ಯಾವುದೋ ಊರಿಗೆ ಬಂದ್ವಪ್ಪ, ನಂಗೆ ಯಾವ ಊರು ಕೇರಿ ಏನೂ ಗೊತ್ತಿಲ್ಲ. ನಮ್ಮನೆಯವರು ಎಲ್ಲೆಲ್ಲಿ ಟ್ರೆಂಡ್ಸ್ ಕಾಣುತ್ತೆ ನಿಲ್ಲಿಸು ಅಂತ. ಇಲ್ಲೂ ಯಾವುದೋ ಒಂದು ಅಂಗಡಿಗೆ ಹೋದ್ವಿ ಟ್ರೆಂಡ್ಸ್ಗೆ, ನನಗೆ ಲೆಗ್ಗಿನ್ಸ್ ಬೇಕಿತ್ತು. ಓ ನಾವು ನಮ್ಮ ಶಿವಮೊಗ್ಗಕ್ಕೆ ಬಂದಿದ್ದೀವಿ, ಅಲ್ಲಿ ಯಾವುದೋ ಒಂದು ಊರಲ್ಲಿ ನಿಲ್ಲಿಸಿದ್ರು, ಅಲ್ಲೂ ಲೆಗ್ಗಿನ್ಸ್ ಸಿಗಲಿಲ್ಲ ನನ್ನ ಸೈಜು. ನೋಡಿ ಅಂತೂ ಇಂತೂ ನಮ್ಮ ಊರಿಗೆ ಬಂದ್ವಿ. ಶಿವಮೊಗ್ಗದ ಹತ್ತತ್ರ ಬಂದ ತಕ್ಷಣ ಏ ನಮ್ಮೂರಿಗೆ ಬಂದಿದ್ದೀವಿ ಅನ್ನೋ ಒಂದು ಫೀಲ್ ಕೊಡುತ್ತಲ್ಲ, ಅದು ಖುಷಿ ಅನಿಸುತ್ತೆ. ನಮ್ಮ ಮನೆಯವ್ರಿಗಂತೂ ಹಬ್ಬ ಆಗಿಬಿಡ್ತು. ನನಗೆ ಸ್ವಲ್ಪ ಮನೆಗೆ ಹೋಗೋಕ್ಕೆ ಬೇಜಾರಾಗ್ತೈತೆ. ಯಾಕೆ ಹೇಳಿ, ಅದೇ ಪಾತ್ರೆ, ಅದೇ ಬಟ್ಟೆ, ಅದೇ ನೆಲ, ಅದೇ ತಿಂಡಿ ಮಾಡು, ರಗಳೇ ರಗಳೇ ಒಂಥರ. ನಂಗೆ ಬೇಜಾರಾಗ್ತಾಯಿತ್ತು, ನಮ್ಮ ಮನೆಯವ್ರಿಗೆ ಖುಷಿ ಆಗ್ತಾಯಿತ್ತು. ನಮ್ಮ ಮನೆಯವ್ರಿಗೆ ನಾಳೆ ಎಷ್ಟು ಬೇಗ ಊರಿಗೆ ಹೋಗ್ತೀನೋ ಅಂತ ಅಂದ್ಕೊಂಡ್ರೋ ಏನೋ ಗೊತ್ತಿಲ್ಲ. ನಾವು ಹೋಗೋ ಟೈಮಲ್ಲಿ ಅಷ್ಟೇ ಗಣಪತಿ ಬಿಟ್ಟಿದ್ದಲ್ವ, ಇನ್ನೂ ಯಾವುದೂ ತೆಗ್ದಿರಲಿಲ್ಲ, ತೋರಣ ಗೀರಣ ಎಲ್ಲ ಹಾಗೆ ಇತ್ತು.
ಅಂತೂ ಇಂತೂ ನಮ್ಮ ಊರಿಗೆ ಬಂದ್ವಿ. ನನಗಂತೂ ಊರ ಹತ್ತತ್ರ ಬಂದಾಗ ಗಂಟ್ಲೆಲ್ಲ ಕಟ್ಟಿ ಒಂಥರ ಆಗ್ತಾ ಇದೆ. ಶಿವಮೊಗ್ಗದಲ್ಲಿ ಇದ್ದೀವಿ. ನಂಗೆ ಒಂಚೂರು ಕೆಲಸ ಇದೆ ಟ್ರೆಂಡ್ಸಲ್ಲಿ, ಅದೇ ವೈಟ್ ಲೆಗ್ಗಿನ್ಸ್ ತೊಗೋಬೇಕು. ಅದೊಂದು ತೊಗೊಂಡು ಹಾಗೆ ಯಾಕೋ ಥಂಡಿಯಾಗಿ ಒಂಥರ ಜ್ವರ ಬಂದಂಗೆ ಅನಿಸ್ತದೆ.
ಏನೋ ಗೊತ್ತಿಲ್ಲ,
ನಂಗೆ ಆ ಎ ಸಿಲಿ ಮಲಗಿದ್ದಕ್ಕೋ ಎಂತಕ್ಕೆ ಅಂತ ಗೊತ್ತಿಲ್ಲ, ಒಂಥರ ಮೈಯೆಲ್ಲ ಡ್ರೈ ಡ್ರೈ ಥರ ಆಗಿದೆ. ಏನೋ ಒಂಥರ ಆಗ್ತಾ ಇದೆ, ಏನು ಆಗ್ತಾ ಇದೆ ಅಂತ ಹೇಳೋಕ್ಕೂ ಬರ್ತಿಲ್ಲ. ನನ್ನ ವಾಯ್ಸ್ ಚೇಂಜ್ ಆಗಿದೆ ಅಲ್ಲ ರೀ, ನಂಗೆ ಅನ್ನಿಸ್ತಾ ಇದೆಯಪ್ಪ. ಇವ್ರು ಇಲ್ಲ ಅಂತಿದ್ದಾರೆ, ಆದರೆ ನಂಗೆ ಮೈಯೆಲ್ಲ ಒಂಥರ ಬಿಸಿ ಬಿಸಿ ಜ್ವರ ಬಂದಂಗೆ ಅನ್ನಿಸ್ತಾ ಇದೆ, ಕಣ್ಣೆಲ್ಲ ಒಂಥರ ಆಗಿದೆ. ಯಾಕೋ ವೀಡಿಯೋ ಮಾಡೋಕ್ಕೂ ಬೇಡ ಅಂತ ಅನ್ನಿಸ್ತಾ. ಆಮೇಲೆ ವೀಡಿಯೋನೂ ಮಾಡಲಿಲ್ಲ. ವಾಚು ಚಿನ್ನಿ ಇದನ್ನು ಹಾಕೇ ಇಲ್ಲ, ಇಲ್ಲ ಚಾರ್ಜಿಗೆ ಹಾಕಿಲ್ಲ, ಅದು ಚಾರ್ಜ್ ಪೂರ್ತಿ ಹೋಗಿತ್ತು. ಮತ್ತು ಅದು ಕಟ್ಕೊಂಡು ಎಂಥದ್ದು ಯಾರು ಟೈಮ್ ಕೇಳಿದ್ರೆ ಮರ್ಯಾದೆ ಹೋಗುತ್ತೆ ಅಂತ ಅದನ್ನು ತೆಗೆದಿಟ್ಟೆ.
ಮೈಗನ ಊಟ ತಿಂಡಿಗೆ ಏನು ಬೇಡ, ಎಲ್ಲೂ ಕಾಫಿ ಟೀಗೆ ಎಲ್ಲೆಲ್ಲೂ ನಿಲ್ಲಿಸ್ಲಿಲ್ಲ ನಾವು, ಸೀದಾ ಹಂಗೆ ಬಂದ್ವಿ. ಮನೆಗೆ ಹೋಗಿ ರಾತ್ರಿ ಊಟನೂ ಬೇಡ ಅಂತೆ ನಮ್ಮ ಮನೆಯವ್ರಿಗೆ, ರಾಗಿ ಗಂಜಿ ಒಂದು ಕುಡ್ದು ಮಲಗ್ತಾರಂತೆ. ನನಗೂ ಅಷ್ಟೇ, ನಂಗೆ ಹೋಗಿ ಮಲಗಿದ್ರೆ ಸಾಕಾಗಿದೆ, ನಂಗೆ ನಿದ್ದೆನೇ ಸರಿ ಇಲ್ಲ ಒಂಥರ. ಎಲ್ಲರೂ ಮಲಗಿದ್ರೆ ಹಾಗೆ ಅಲ್ಲ, ನಿದ್ದೆ ಸರಿನೇ ಅನ್ಸೋದೇ ಇಲ್ಲ. ಒಂದು ಕಡೆ ಪಾನ್ ತೊಗೊಂಡು ಹಾಕಿದೆ, ಬಾಯೆಲ್ಲ ಕೆಂಪಾಗಿದೆ. ಅದು ಹಾಕಿದ್ಮೇಲೆ ನಂಗೆ ಒಂಚೂರು ಬಾಯಿಗೆ ರುಚಿ ಸಿಗೋ ಥರ ಅನ್ನಿಸ್ತು. ಎಲ್ಲಿದ್ದೀವಿ?
ನನಗೆ ಅಲ್ಲಿ ಲೆಗ್ಗಿನ್ಸ್ ಸಿಕ್ತು, ನಮ್ಮ ಶಿವಮೊಗ್ಗದಲ್ಲೇ ಸಿಗಬೇಕು ಅಂತ ಇತ್ತು ನನಗೆ, ಶಿವಮೊಗ್ಗದಲ್ಲೇ ಸಿಕ್ತು. ಎರಡು ತೊಗೊಂಡೆ. ನಮ್ಮನೆಯವ್ರು ಅದೇ ಅಂದರು, ಒಂದು ತೊಗೋಬೇಡ ಎರಡು ತೊಗೋ ಅಂತ ಹೇಳಿದ್ರು. ಅದಕ್ಕೆ ಎರಡು ತೊಗೊಂಡೆ. ಈಗ ಹತ್ತತ್ರ ಮನೇಲೇ ಇದ್ವಿ. ಮನೆಗೆ ಹೋಗೋಷ್ಟೊತ್ತಿಗೆ ಏಳುವರೆ ಏನೋ ಆಗಿತ್ತು ನನಗೆ. ಆ ಮನೆ ಹತ್ತತ್ರ ಹೋದಂಗೂ ಹೋದಂಗೂ ಜ್ವರ ಜಾಸ್ತಿ ಆಯಿತು. ತುಂಬ ಮೈ ಕೈ ಎಲ್ಲ ನೋಯ್ತಾ ಇತ್ತು ನನಗೆ. ನಂಗೆ ಆ ಎ ಸಿಲಿ ಮಲಗಿದ್ದೇ ಆಗಿಲ್ಲ ಅಂತ ಅಂದ್ಕೊಂಡೆ ನಾನು. ಮನೆಗೆ ಹೋದಳು ಬಿಸಿ ಬಿಸಿ ನೀರಲ್ಲಿ ಚೆನ್ನಾಗಿ ಸ್ನಾನ ಮಾಡಿದೆ. ಸ್ನಾನ ಮಾಡ್ದವಳು ರಾಗಿ ಗಂಜಿ ಮಾಡಿಕೊಟ್ಟು, ರಾಗಿ ಗಂಜಿ ನಾನು ಒಂಚೂರು ಕುಡಿದು ಹಾಗೆ ಮಲಗಿದೆ. ಗುಡ್ ಮಾರ್ನಿಂಗ್, ಇದು ನೆಕ್ಸ್ಟ್ ಡೇ. ಎಷ್ಟೊಂದು ದಿನ ಆಗಿತ್ತಲ್ವ ನಾನು ಟೀ ಮಾಡೋದು ನೋಡಿದೆ, ನಿಮಗೂ ಬೇಜಾರಾಗಿದೆಯೋ ಏನೋ ಅಲ್ವಾ. ಪಡ್ಡಿನ ಹಿಟ್ಟು ಸ್ವಲ್ಪ ಇತ್ತು, ಅಂದರೆ ದೋಸೆ ಹಿಟ್ಟಿತ್ತು, ಅದಕ್ಕೇ ನಾನು ಪಡ್ಡು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ನನಗೆ ಬೆಳಗ್ಗೆ ಕಾಫಿ ಮಾಡಿ ಕೊಟ್ಟರು. ನನಗೆ ಕಾಫಿ ಯಾಕೋ ಕುಡಿಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಹಾಗೆ ಇಟ್ಟೆ ಅದನ್ನು. ನನಗೆ ಟೀನೇ ಕುಡಿಬೇಕು ಅಂತ ಅನ್ನಿಸ್ತು, ಯಾಕಂದರೆ ಎರಡು ಮೂರು ದಿನದಿಂದ ಕಾಫಿ ಕುಡಿದು ಕುಡಿದು ನನ್ನ ನಾಲಿಗೆ ಎಲ್ಲ ಸತ್ತೋದಂಗೆ ಆಗಿಬಿಟ್ಟಿತ್ತು. ಯಾವಾಗ ಬರ್ತೀನೋ ಟೀ ಕುಡಿತೀನೋ ಬೆಳಗ್ಗೆ ನನ್ನ ಟೀನ ಅಂತ ಅಂದ್ಕೊತಾ ಇದ್ದೆ. ಹಾಗೆ ರಾತ್ರಿ ಊಟ ಮಾಡಿರಲಿಲ್ಲಲ್ಲ, ಹಸಿವು ಆಗಿತ್ತು. ಅದಕ್ಕೆ ಅದ್ರ ಜೊತೆಗೆ ನಾನು ಎರಡು ಬಿಸ್ಕೆಟ್ ಇಟ್ಕೊಂಡು ಈಗ ಟೀನ ಕುಡಿತಾ ಇದ್ದೀನಿ. ನೀವು ಎಷ್ಟು ಜನ ನನ್ನ ಟೀನ ಒಂದು ಮೂರ್ನಾಲ್ಕು ದಿನ ಮಿಸ್ ಮಾಡಿಕೊಂಡ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನಂತೂ ಕುಡಿದಿರೋದೇ ಎರಡು ದಿನ, ಎರಡು ದಿನವೂ ನಾನು ಟೀನ ತುಂಬ ಮಿಸ್ ಮಾಡಿಕೊಂಡೆ. ನಾನು ನನ್ನ ಕೈಯಾರೆ ಟೀ ಕುಡಿದ್ರೆ ನನಗೊಂದು ಸಮಾಧಾನ. ಹಾಗೆ ಚಟ್ನಿನ ಕೂಡ ರುಬ್ಬಿದೆ, ಅದಕ್ಕೊಂದು ಈಗ ಒಂದು ಒಳ್ಳೆ ಒಗ್ಗರಣೆ ಹಾಕ್ತೀನಿ. ಇವತ್ತು ಹೆಚ್ಚಿಗೆ ಏನು ಕೆಲಸ ಮಾಡೋದಿಲ್ಲ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೋ ಅಂತ ಹೇಳಿದ್ದಾರೆ. ನಾನು ಎದ್ದು ಬಂದಿದ್ದು ಕೂಡ ಲೇಟಾಗಿತ್ತು ಇವತ್ತು. ಆರಾಮಾಗಿ ಏಳೋಣ ಅಂತ ಲೇಟಾಗಿ ಎದ್ದು ಲೇಟಾಗಿಯೇ ತಿಂಡಿ ಎಲ್ಲ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟು ನಾನು ಹೋಗಿ ಮತ್ತೆ ಮಲಗಿದ್ದೆ. ಅವ್ರು ನಂಗೆ ಕಾಫಿ ಮಾಡಿಕೊಟ್ಟಿದ್ರು ಬೆಳಗ್ಗೆ ಎದ್ದ ತಕ್ಷಣ, ನಾನು ರಾತ್ರಿ ಏನೂ ತಿಂದಿರಲಿಲ್ಲ ಅಂತ. ಹಾಗೆ ನಮ್ಮ ಮನೆಯವ್ರು ತಿಂಡಿ ಕೂಡ ಬಂದರು. ನಂದು ಹೊರಗಡೆ ಎಲ್ಲ ಒರೆಸಿ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿತ್ತು. ಹಾಗೆಯೇ ತುಂಬಾ ತರಕಾರಿ ಬಿಟ್ಟಿತ್ತು, ಅಂದರೆ ಬೆಂಡೆಕಾಯಿ ಎಲ್ಲ ಬಿಟ್ಟಿತ್ತು, ಅದನ್ನು ಕೊಯ್ಯೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ.
ಒಂದು ಬೀನ್ಸು ಕೈ ಕೊಡ್ರಿ, ಆಲೂಗಡ್ಡೆ ಬೀನ್ಸ್ ಸಾಂಬಾರು ಮಾಡ್ತೀನಿ. ಮೇಲೆ ಮುಟ್ಕೊಡ್ರಿ, ಅದು ಬೇಡ, ಆಚೆ ಕೊಡಿ, ಆ ಕಡೆ ಕೊಡಿ. ಹಾಂ, ಮೇಲೆ ಮುಟ್ಕೊಡಿ, ಬಲ್ತೈತೆ ಅದು ಬಲ್ತೈತೆ.
ಆ ಕಡೆ ಒಂದೈತೆ, ಅಲ್ಲಿ ಹಿಂದ್ಗಡೆ. ಹ್ಞೂ, ಅದು ಇಲ್ಲಿ ಬರ್ರಿ. ಇಲ್ಲಿ ಒಂದೈತೆ ನೋಡ್ರಿ, ಇಲ್ಲಿ ಒಂದೈತೆ. ಆಯ್ತು, ಇಲ್ಲ ಬೆಂಡೆ ಗಿಡ ಹಾಕೋಣ ಅಲ್ಲಿ. ಆ ಕಡೆದು ಮೇಲೆ ಒಂದೈತಲ್ಲ.